Audio Jungle. Hassan ನಗರದ ಕಾಂಗ್ರೆಸ್ ಭವನದಲ್ಲಿ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿರವರ 34ನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಬುಧವಾರದಂದು ಬೆಳಗ್ಗೆ ಪಕ್ಷದ ಮುಖಂಡರು ಆಚರಿಸಿ, ಇದೇ ವೇಳೆ ಹಳೆ ನೆನಪುಗಳನ್ನು ಸ್ಮರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ದೇಶದ ಮಾಜಿ ಪ್ರಧಾನಿ ಆಗಿರುವಂತಹ ರಾಜೀವ್ ಗಾಂಧಿಯವರ 34ನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಕಾಂಗ್ರೆಸ್ ಭವನದಲ್ಲಿ ಆಚರಿಸಲಾಗುತ್ತಿದೆ. ರಾಜೀವ್ ಗಾಂಧಿಯವರ ಪ್ರಧಾನಿ ಆದಂತಹ ವೇಳೆ ತಮಿಳುನಾಡಿನ ಶ್ರೀಪೆರಂಬುಡುವಿನಲ್ಲಿ 1991ರ ಮೇ 21ರಂದು ಎಲ್ಟಿಟಿಇ ಆತ್ಮಹತ್ಯಾ ಬಾಂಬರ್ನಿಂದ ಮರಣ ಹೊಂದಿರುತ್ತಾರೆ. ಭಾರತದ ಆರನೇ ಪ್ರಧಾನಿ ರಾಜೀವ್ ಗಾಂಧಿ ಅವರ ಪುಣ್ಯತಿಥಿಯನ್ನು ಆಚರಿಸಲಾಗುತ್ತಿದೆ. ಅವರ ತಾಯಿ ಇಂದಿರಾ ಗಾಂಧಿ ಅವರ ಮರಣದ ನಂತರ ರಾಜೀವ್ ಗಾಂಧಿ 40ನೇ ವಯಸ್ಸಿಗೆ ಪ್ರಧಾನಿಯಾದವರು. ಪ್ರಧಾನಿ ಆದಂತಹ ವೇಳೆ ನೀಡಿದಂತಹ ಆಡಳಿತ, ದೇಶಕ್ಕೆ ಕೊಟ್ಟಂತಹ ಕೊಡುಗೆಗಳು ಕಾಣಬಹುದು. ಪ್ರತಿ ವ್ಯಕ್ತಿಯ ಕೈಲಿ ಇರುವ ಮೊಬೈಲ್, ಕಂಪ್ಯೂಟರ್, ಟಿವಿ ಇವೆಲ್ಲ ಕೂಡ ಭಾರತ ದೇಶಕ್ಕೆ ಪರಿಚಯ ಮಾಡಿದವರು ರಾಜೀವ್ ಗಾಂಧಿಯವರು. ಇಂತಹ ವ್ಯಕ್ತಿಯನ್ನು ಕಳೆದುಕೊಂಡಿರುವುದು ಶೋಚನೀಯ. ನಮ್ಮ ಪಕ್ಷದ ಪ್ರತಿ ಮುಖಂಡರು, ಕಾರ್ಯಕರ್ತರು, ನಾಗರಿಕರು ನೆನಪಿಸಿಕೊಳ್ಳಲೇಬೇಕು ಎಂದು ಹೇಳಿದರು.
ನಮ್ಮ ತಾಯಿ ಇಂದಿರಾ ಗಾಂಧೀಜಿಯವರ ಮರಣದ ನಂತರ 28ನೇ ವರ್ಷದ ವಯಸ್ಸಿಗೆ ಪ್ರಧಾನಮಂತ್ರಿಯಾಗಿದ್ದರು. 40 ವರ್ಷಕ್ಕೇ ಪ್ರಧಾನಮಂತ್ರಿಯಾಗಿದ್ದರು. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಪ್ರಧಾನಮಂತ್ರಿಯಾದಂಥ ಹೆಗ್ಗಳಿಕೆ ಅವರ ಹೆಸರಿನಲ್ಲಿದೆ. ಅವರನ್ನು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವರು ನೀಡಿದಂಥ ಆಡಳಿತ, ನಮ್ಮ ದೇಶಕ್ಕೆ ತಂದಂಥ ಕೊಡುಗೆಗಳು ಏನು ಇವತ್ತು ನಾವು ಪ್ರತಿ ವ್ಯಕ್ತಿಯ ಕೈಯಲ್ಲಿ ಸಿಟಿಸನ್ ಆಫ್ ಇಂಡಿಯಾ ಏನು ಪ್ರತಿ ವ್ಯಕ್ತಿಗಳು ಹೊಂದಿದ್ದಾರೆ, ಮೊಬೈಲ್, ಕಂಪ್ಯೂಟರ್, TV ಇವೆಲ್ಲವನ್ನು ಕೂಡ ನಮ್ಮ ಭಾರತ ದೇಶಕ್ಕೆ ಪರಿಚಯವನ್ನು ಮಾಡಿಸಿದ್ದು ಮಾನ್ಯ ರಾಹುಲ್ ಗಾಂಧಿಯವರು. ಇಂಥ ಒಬ್ಬ ರಾಜೀವ್ ಗಾಂಧಿಯವರು. ಇಂಥ ಒಬ್ಬ ವ್ಯಕ್ತಿಯನ್ನ ನಾವು ಕಳ್ಕೊಂಡಿದ್ದು, ಅದರಲ್ಲೂ ದುರಂತ ಸಾವನ್ನ ಕಂಡದ್ದು ಶೋಚನೀಯ. ನಮ್ಮ ಪಕ್ಷದ ಪ್ರತಿ ವ್ಯಕ್ತಿಗಳು, ಪ್ರತಿ ಮುಖಂಡರುಗಳು, ಪ್ರತಿ ಕಾರ್ಯಕರ್ತರು ಆ ವ್ಯಕ್ತಿಯನ್ನು ನೆನ್ಕೊಳ್ಳೇಬೇಕಾಗಿದೆ. ನಮ್ಮ ದೇಶದ ಪ್ರತಿ ನಾಗರಿಕರು ಕೂಡ ಆ ವ್ಯಕ್ತಿಯನ್ನು ಇವತ್ತು ನೆನೆಸ್ಕೋಬೇಕಾದಂಥ ಕರ್ತವ್ಯದಲ್ಲಿ ನಾವಿದ್ದೇವೆ. ಅಂತ ಒಬ್ಬ ಪುಣ್ಯಾತ್ಮನ ಪುಣ್ಯಸ್ಮರಣೆಯನ್ನು ಈ ದಿವಸ ನಮ್ಮ ಪಕ್ಷದ ಕಚೇರಿನಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರ ಜೊತೆಗೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಾನು ದೇವರಾಜಗೌಡ ಅಂತೇಳಿ, ಸ್ಪೋಕ್ ಪರ್ಸನ್ ಮತ್ತು ಪಾರ್ಟಿ ಕ್ಯಾಂಪೇನ್ ಕಮಿಟಿ ಚೇರ್ಮನ್. ಮಂಜುನಾಥ್ ಶರ್ಮಾ ಅವರು, General Secretary of District Congress Party, Block President Chandrashekhar, Ravi, ನಮ್ಮ ಶ್ರೀ ಭೂದೇಶ್ ಮತ್ತು ಶೇಖರಪ್ಪ ಎಲ್ಲರೂ ಇಲ್ಲಿ ಇವತ್ತಿನ ದಿವಸ ಹಾಜರಿದ್ದಾರೆ.
ಇದೇ ವೇಳೆ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಶರ್ಮಾ, ಬ್ಲಾಕ್ ಅಧ್ಯಕ್ಷ ಚಂದ್ರಶೇಖರ್, ರವಿಕುಮಾರ್, ಭೂದೇಶ್, ಶೇಖರಪ್ಪ, ಶಿವಕುಮಾರ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.